ಲಿಂಗಗಳು. ಲಿಂಗಗಳು ಲಿಂಗವನ್ನು ಸೂಚಿಸುವ ಪದಗಳೇ ಲಿಂಗಗಳು ಅಂತ ಕರಿತೀವಿ. ಅಂದ್ರೆ ಪುರುಷ, ಸ್ತ್ರೀ ಅಥವಾ ಪುರುಷ ಸ್ತ್ರೀ ಅಲ್ಲದನ್ನ ಗುರುತಿಸುವ ಪದಗಳಿಗೆ ನಾವು ಬೇರೆ ಬೇರೆ ಒಂದು ಹೆಸರುಗಳನ್ನ ಮೂರು ಭಾಗಗಳಾಗಿ ಮೂರು ಲಿಂಗಗಳಾಗಿ ನಾವು ಡಿವೈಡ್ ಮಾಡ್ತೀವಿ. ಲಿಂಗಗಳಲ್ಲಿ ಲಿಂಗವನ್ನು ಸೂಚಿಸುವ ಪದಗಳಿಗೆ ಲಿಂಗಗಳು ಅಂತ ಕರಿತೀವಿ. ಇನ್ನು ಲಿಂಗಗಳಲ್ಲಿ ಮೂರು ಪ್ರಕಾರಗಳನ್ನ ನೋಡ್ತೀವಿ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಎಷ್ಟು ನೋಡ್ತೀವಿ? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ನೋಡ್ತೀವಿ. ಮೂರು ಭಾಗಗಳು. ಲಿಂಗಗಳಲ್ಲಿ ಎಷ್ಟು ಭಾಗಗಳು? ಲಿಂಗವ ಲಿಂಗಗಳು ಅಂದರೆ ಲಿಂಗವನ್ನು ಸೂಚಿಸುವ ಪದಗಳೇ ಲಿಂಗಗಳು, ಅಥವಾ ಹೆಣ್ಣು ಗಂಡು ಅನ್ನ ಸೂಚಿಸುವ ಪದಗಳಿಗೆ ನಾವೇನಂತ ಕರಿತೀವಿ? ಲಿಂಗಗಳು ಅಂತ ಕರಿತೀವಿ. ಇಲ್ಲಿ ಲಿಂಗಗಳಲ್ಲಿ ಮೂರು ಪ್ರಕಾರಗಳು. ಒಂದು ಪುಲ್ಲಿಂಗ, ಎರಡು ಸ್ತ್ರೀಲಿಂಗ, ಮೂರು ನಪುಂಸಕ ಲಿಂಗ. ನಪುಂಸಕಲಿಂಗ ಏನದು? ನಪುಂಸಕಲಿಂಗ. ಇನ್ನ ಪುಲ್ಲಿಂಗ. ಪುಲ್ಲಿಂಗ ಅಂದ್ರೆ ಗಂಡಸು, ಪುರುಷ, ಹುಡುಗ ಸೂಚಿಸುವ, ಗಂಡಸು ಎಂಬುದನ್ನು ಸೂಚಿಸುವ ಪದವೇ ಪುಲ್ಲಿಂಗ, ಅಥವಾ ಪುರುಷ ಎಂಬುದನ್ನು ಸೂಚಿಸುವ ಪದಗಳಿಗೆ ಆ, ಪುಲ್ಲಿಂಗ, ಅಥವಾ ಹುಡುಗ ಅಥವಾ ಆ, ಪುರುಷ ಸೂಚಿಸುವ ಪದಗಳಿಗೆ ಏನಂತ ಕರಿತೀವಿ ಅಂದ್ರೆ ಪುಲ್ಲಿಂಗ ಅಂತ ಕರಿತೀವಿ. ಏನ್ ಕರಿತೀವಿ? ಪುಲ್ಲಿಂಗ. ಮುದುಕ, ಪುರುಷ ತೋರಿಸ್ತಕ್ಕಂಥದ್ದು ಹುಡುಗ, ತಂದೆ, ಕವಿ, ಮನೋಜ್ ಅಂದ್ರೆ ಹೆಸರುಗಳು ನಿಮ್ಮೆಲ್ಲ ಯಾರು ಹುಡುಗರ ಹೆಸರುಗಳು ಇರ್ತಾವಲ್ಲ ಅವೆಲ್ಲವೂ ಪುಲ್ಲಿಂಗ್ನಲ್ಲಿ ಬರ್ತಾವ. ಹುಡುಗರ ಹೆಸರು ಇರ್ತಕ್ಕಂಥವೆಲ್ಲವೂ ಪುಲ್ಲಿಂಗಿನಲ್ಲಿ ಬರ್ತಕ್ಕಂಥದ್ದು. ಪುರುಷ ಹೆಸರುಗಳು ಇರ್ತಕ್ಕಂಥದ್ದು ಪ್ರಾಣಿಯಲ್ಲಿ, ಪಕ್ಷಿಯಲ್ಲಿ ಅವೆಲ್ಲ ಬಂದು ಅಂತಂದ್ರೆ ಈಗ ನೋಡಿ, ಎತ್ತು ಇದೇನಾಗ್ತದ? ಪುಲ್ಲಿಂಗ ಆಗ್ತದ. ಆಕಳು ಸ್ತ್ರೀಲಿಂಗ ಆಗ್ತದ. ಅಜ್ಜ, ಚಿಕ್ಕಪ್ಪ, ಸಹೋದರ, ಶಿಕ್ಷಕ, ಕುಂಟ, ವೈದ್ಯ ಇವೆಲ್ಲವೂ ಏನದಾವ ಅಂದ್ರೆ ಪುಲ್ಲಿಂಗಗಳು. ಇನ್ನ ಸ್ತ್ರೀಲಿಂಗ. ಸ್ತ್ರೀಲಿಂಗ ಅಂದ್ರೆ ಹೆಂಗಸು ಅಥವಾ ಹೆಣ್ಣು ಅಥವಾ ಸ್ತ್ರೀ ಸೂಚಿಸುವ ಪದಗಳಿಗೆ ಸ್ತ್ರೀಲಿಂಗ ಅಂತ ಕರಿತೀವಿ. ಪುರುಷ ಸೂಚಿಸುವ ಪದಗಳಿಗೆ ಏನಂತೀವಿ? ಪುಲ್ಲಿಂಗ ಅಂತೀವಿ. ಸ್ತ್ರೀ ಸೂಚಿಸುವ ಲಿಂಗಗಳಿಗೆ ಏನಂತ ಕರಿತೀವಿ? ಸ್ತ್ರೀಲಿಂಗ ಅಂತ ಕರಿತೀವಿ. ಇಲ್ಲಿ ಮುದುಕ ಇದ್ದಂದ್ರೆ ಸ್ತ್ರೀಲಿಂಗದಾಗ ಏನಾಗತ್ತ? ಹುಡುಗ ಪುಲ್ಲಿಂಗದಲ್ಲಿ ಇತ್ತ ಸ್ತ್ರೀಲಿಂಗದಾಗ ಏನಾಗ್ತದ? ಪುಲ್ಲಿಂಗದಲ್ಲಿ ತಂದೆ ಇತ್ತು ಅಂದ್ರೆ, ಪುಲ್ಲಿಂಗದಲ್ಲಿ ಕವಿ ಇತ್ತು ಅಂದ್ರೆ ಸ್ತ್ರೀಲಿಂಗದಾಗ ಏನಾಗತ್ತ?
ಕವಿಯತ್ರಿ. ಮನೋಜ ಅಂತ ಹುಡುಗನ ಹೆಸರದ, ಹುಡುಗಿ ಯಾವ್ದಾರ ಹೆಸರನ್ನ ನಾವು ಇಲ್ಲಿ ಮೆನ್ಷನ್ ಮಾಡ್ಬೋದು. ಮಂಜುಳಾ ಸ್ತ್ರೀಲಿಂಗ, ಅಜ್ಜಿ ಸ್ತ್ರೀಲಿಂಗ, ಚಿಕ್ಕಮ್ಮ ಸ್ತ್ರೀಲಿಂಗ, ಸಹೋದರಿ ಸ್ತ್ರೀಲಿಂಗ, ಶಿಕ್ಷಕಿ ಸ್ತ್ರೀಲಿಂಗ, ಕುಂಟಿ ಸ್ತ್ರೀಲಿಂಗ. ಇಲ್ಲಿ ನೋಡಿ, ವೈದ್ಯ, ವೈದ್ಯೆ, ವೈದ್ಯೆ ಮ್ಯಾಲ ಕೊಂಬು ಬರ್ತಕ್ಕಂಥದ್ದು ಮರ ಗಂಟಾಗತ್ತ ಅದು. ಇನ್ನ ನಪುಂಸಕಲಿಂಗ. ನಪುಂಸಕಲಿಂಗ ಅಂದ್ರೆ ಅದು ಗಂಡಸು ಅಲ್ಲ ಹೆಂಗಸು ಅಲ್ಲ, ಇವೆರಡೂ ಬಿಟ್ಟು ತೋರಿಸ್ತಕ್ಕಂತ ಒಂದು ಲಿಂಗಗಳಿಗೆ ಏನಂತೀವಿ? ನಪುಂಸಕಲಿಂಗ ಅಂತ ಕರಿತೀವಿ. ಗಂಡಸು ಅಥವಾ ಹೆಂಗಸು ಆ ಎರಡನ್ನು ಸೂಚಿಸದಿರುವ ಪದವೇ, ಎರಡು ಸೂಚಿಸಲ್ಲ. ಇದು ಗಂಡನು ಅಂತ ಗುರುತಿಸಲ್ಲ. ಗೋಡೆ ಇದು ಹೆಣ್ಣು ಗಂಡು ಯಾವ್ದನ್ನ ಸೂಚಿಸಲ್ಲ, ಅದು ನಪುಂಸಕಲಿಂಗ. ಇಲ್ಲದ ಚಾಕ್ ಪೀಸ್, ಇದು ಯಾವ ಲಿಂಗ?
ನಪುಂಸಕಲಿಂಗ.
ಇದು ಹೆಣ್ಣು ಗಂಡು ಗೊತ್ತಾಗಂಗಿಲ್ಲ, ಅದು ನಪುಂಸಕಲಿಂಗವನ್ನು ನೋಡ್ತಕ್ಕಂಥದ್ದು. ಅಂದ್ರೆ ಯಾವುದು ಹೆಣ್ಣು ಅಥವಾ ಗಂಡು ಅಂತ ಗುರುತಿಸಕ್ಕಾಗಲ್ಲೋ ಅದನ್ನ ನಾವೇನಂತ ಕರಿತೀವಿ? ನಪುಂಸಕಲಿಂಗ ಅಂತ ಕರಿತೀವಿ. ಮನೆ, ಮನೆ ಹೆಣ್ಣು ಗಂಡು ನಪುಂಸಕಲಿಂಗ.
ನಪುಂಸಕಲಿಂಗ.
ಬೆಂಕಿ, ತೋಟ, ಮಗು, ನಾಯಿ, ಮೊಲ, ಆನೆ.
ನಪುಂಸಕಲಿಂಗ. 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 ನಪುಂಸಕಲಿಂಗ.
ಸಮಸ್ಯೆ ಇಲ್ಲಿ ಬರ್ತ. ಸೂರ್ಯ, ಹಾ ಹೆಂಗ ಸೂರ್ಯ ಈಗ ಪ್ರೆಸೆಂಟ್ ಅಲ್ಲಿ ಇರ್ತಕ್ಕಂಥ ಅವನನ್ನ, ಇನ್ನು ಹೆಸರ ಒಬ್ಬನ ಹೆಸರು ಸೂರ್ಯ ಇತ್ತು ಅಂದ್ರೆ ಅದು ಪುಲ್ಲಿಂಗ ಆಗತ್ತ.
ನಪುಂಸಕಲಿಂಗ.
ಇದು ಪ್ಲಾನೆಟ್ ಅಲ್ಲಿ ಇರ್ತಕ್ಕಂಥ ಪ್ಲಾನೆಟ್ ಅಲ್ಲಿ ಇರ್ತಕ್ಕಂಥ ಸೂರ್ಯ ಅನ್ನೋದಲ್ಲ, ಅದು ನಪುಂಸಕಲಿಂಗ. ಯಾಕಂದ್ರೆ ವಸ್ತು ಅದು. ನೆಕ್ಸ್ಟ್ ಚಂದ್ರ, ಅದನ್ನೂ ಒಂದು ವಸ್ತು ಅದ. ಅದಕ್ಕೆ ಇಲ್ಲಿ ಎರಡು ಇಟ್ಕೊಂಡು ಸರ ಚಂದ್ರ ಅಂತೇಳಿ ನಮ್ಮ ಹುಡುಗ ಕರಿತೇವ್ರಿ ಅಂತಂದ್ರ, ಹಾ ಹುಡುಗನ ಹೆಸರಿತ್ತು ಅಂದ್ರೆ ಅದು ನಪುಂಸಕಲಿಂಗ. ಸೂರ್ಯ ಅಂತ ಹುಡುಗ ಕರಿತೇವೆ, ಹುಡುಗನ ಹೆಸರಿತ್ತು ಅಂದ್ರೆ ನಪುಂಸಕಲಿಂಗ, ಸಾರಿ ಪುಲ್ಲಿಂಗ. ಇಲ್ಲಿ ಏನದ ಅಂದ್ರೆ ಆಸ್ ಎ ವಸ್ತುವಾಗಿ ತಗೊಂಡಿರೋದ್ರಿಂದ ಅದು ನಪುಂಸಕಲಿಂಗದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕೆಲವು ಲಿಂಗ ಬದಲಾವಣೆ ಹೆಂಗದ ನೋಡೋಣ. ಈ ಕಡೆ ಪುಲ್ಲಿಂಗ ಕೊಟ್ಟದ, ಈ ಕಡೆ ಸ್ತ್ರೀಲಿಂಗ ಅದ. ಹುಡುಗ ಸ್ತ್ರೀಲಿಂಗ ಏನಾಗ್ತದ? ಹುಡುಗಿ. ಅವನು, ಅರಸ, ವೈದ್ಯ, ಸಾರಿ ಅಧ್ಯಕ್ಷ, ಅಧ್ಯಕ್ಷೆ, ಅಣ್ಣ, ಭಕ್ತ, ಮಾವ, ಅಜ್ಜ, ಕುರುಡ, ಒಡೆಯ, ಪುತ್ರ, ಗೃಹಸ್ಥ, ದಾಸ, ನಲ್ಲ, ಅನಾಥ, ಹಾಡುಗಾರ, ಜಾಣ, ಮುದುಕ, ವೈದ್ಯ, ತಮ್ಮ, ತಂದೆ, ಸಚಿವ, ಕಳ್ಳ, ದೊಡ್ಡಪ್ಪ, ಕಿವುಡ, ಮದುಮಗ, ಅಗಸ, ಅಗಸಗಿತ್ತಿ, ತರುಣ,
ಅಧ್ಯಕ್ಷ.
ವೃದ್ಧ, ಗೆಳೆಯ, ಕಿನ್ನರ, ರಾಕ್ಷಸ, ಪ್ರಿಯ.
ವೃದ್ಧೆ, ಗೆಳತಿ, ಕಿನ್ನರಿ, ರಾಕ್ಷಸಿ, ಪ್ರಿಯ.
ಇವು ಏನದ ಅಂತಂದ್ರೆ ಸ್ತ್ರೀಲಿಂಗ, ಪುಲ್ಲಿಂಗ ಮತ್ತು ನಪುಂಸಕ ಲಿಂಗಗಳಿಗೆ ಬರ್ಕೊಂಡು ನಮ್ ಗಂಗ ಇದೆ ಚಲೋ. ಕ್ಯೂಡಿ ಈ ಪದದ ಪುಲ್ಲಿಂಗ ರೂಪ ಏನಾಗತ್ತ?
ಕ್ಯೂಡ.
ನೆಕ್ಸ್ಟ್ ಅವನು ಈ ಪದದ ಸ್ತ್ರೀಲಿಂಗ ರೂಪ.
ಅವಳು.
ಕವಿ ಈ ಪದದ ಸ್ತ್ರೀಲಿಂಗ ರೂಪ.
ಕವಿ.
ಅನಾಥೆ ಈ ಪದದ ಪುಲ್ಲಿಂಗ ರೂಪ
ಅನಾಥಿ.
ಅನಾಥ. ಸೂರ್ಯ ಈ ಪದವು ಯಾವ ಲಿಂಗವನ್ನು ಸೂಚಿಸುತ್ತದೆ? ನಪುಂಸಕಲಿಂಗ. ಯಾವ ಪದ? ನಪುಂಸಕಲಿಂಗ. ಒಂದ್ ವೇಳೆ ಹುಡುಗನ ಹೆಸರಾಗಿತ್ತು ಅಂತ ಅವನು ಸೂರ್ಯ ಅಂತ ಬರೆದ್ರು ತಿಳ್ಕೊರಿ. ಅವನು ಸೂರ್ಯ ಅಂತಂದ್ರೆ ಏನಾಗುತ್ತೆ? ಪುಲ್ಲಿಂಗ ಅದು. ವೈದ್ಯ ಅನ್ ವೈದ್ಯನು ರೋಗಿಗೆ ಚಿಕಿತ್ಸೆ ನೀಡಿದನು. ಈ ವಾಕ್ಯವನ್ನು ಲಿಂಗ ಬದಲಿಸಿ ಬರೀರಿ ಅಂತಂದ್ರೆ ಮೊದಲು ಯಾವ ಲಿಂಗ ಅಂತ ನೋಡ್ಬೇಕು.
ವೈದ್ಯ.
ಪುಲ್ಲಿಂಗ. ಇದನ್ನು ಯಾವ ಲಿಂಗಕ್ಕೆ ನಾವು ಏನ್ ಮಾಡ್ಬೇಕು?
ವೈದ್ಯ. ಸ್ತ್ರೀಲಿಂಗ.
ಸ್ತ್ರೀಲಿಂಗಕ್ಕೆ. ಏನ್ ಮಾಡ್ಬೇಕು? ಸ್ತ್ರೀಲಿಂಗಕ್ಕೆ.
ಸ್ತ್ರೀಲಿಂಗ.
ಆರನೇ ಉತ್ತರ ಇಲ್ಲಿ ಬರೀತೀನಿ ನೋಡು. ವೈದ್ಯೆ
ವೈದ್ಯೆ
ರೋಗಿಗೆ ಚಿಕಿತ್ಸೆ
ವೈದ್ಯೆ ವೈದ್ಯಳು ವೈದ್ಯಳು ರೋಗಿಗೆ
ರೋಗಿಗೆ ರೋಗಿಗೆ ಚಿಕಿತ್ಸೆ ನೀಡಿದಳು
ಚಿಕಿತ್ಸೆ
ನೀಡಿದಳು.
ನೀಡಿದಳು.
ನೀಡಿದಳು. ಇವು ಕೇವಲ ಇದು ಒಂದೇ ಚೇಂಜ್ ಅಲ್ಲ, ಇಲ್ಲಿನೂ ಚೇಂಜ್ ಆಗತ್ತ, ಕ್ರಿಯಾಪದನೂ ಚೇಂಜ್ ಆಗತ್ತ. ಯಾವಾಗ ಕರ್ತೃ ಚೇಂಜ್ ಆಗತ್ತೋ ಅವಾಗ ಕ್ರಿಯಾಪದನು ಬದಲಾವಣೆ ಆಗತ್ತ.
ಕ್ರಿಯಾಪದ.
ನೆಕ್ಸ್ಟ್ ನೋಡು, ಅವನು ಭಕ್ತ, ಇದನ್ನು ಲಿಂಗ ಬದಲಿಸಿ ಬರೆಯಿರಿ. ಏಳನೇ ನೋಡ್ರಿ ಉತ್ತರ ಅವಳು.
ಭಕ್ತೆ. ಭಕ್ತೆ.
ಭಕ್ತೆ.
ಭಕ್ತೆ.
ನೀವು ಕೇವಲ ಅವನು ಹೊಟ್ಟೆ ಚೇಂಜ್ ಮಾಡಿದ್ರೆ ನಡೆಯಲ್ಲ, ಇಲ್ಲಿ ಭಕ್ತದ ಅದೇನಾಗತ್ತ? ಭಕ್ತಿ,
ಭಕ್ತೆ.
ಭಕ್ತಿ. ಇನ್ನು ಎಂಟನೇ ನೋಡ್ರಿ, ಎಂಟನೇದು ಹಂಗೆ ಅದ. ಹುಡುಗ ತುಂಬಾ ಜಾಣ, ಇದನ್ನು ಲಿಂಗ ಬದಲಿಸಿ.
ಹುಡುಗಿ. ಹುಡುಗಿ ತುಂಬಾ ಜಾಣೆ.
ಹುಡುಗ ಏನಾಗ ಹುಡುಗಿ ಏನಾಗತ್ತ? ಹುಡುಗ ತುಂಬಾ ಆಗತ್ತಾ? ಹುಡುಗಿ ಆಗತ್ತ. ಹುಡುಗಿ
ತುಂಬಾ ಜಾಣೆ.
ತುಂಬಾ ಜಾಣೆ.
ತುಂಬಾ
ಜಾಣೆ.
ತುಂಬಾ ಜಾಣೆ.
ಹುಡುಗಿ ತುಂಬಾ ಜಾಣೆ.
ಉತ್ತರ ಅದಾವ.
ಎಲ್ಲ ನೋಡೋಣ. ತುಂಬಾ ಜಾಣೆ.